ಕಿರುತೆರೆಯ ಲೋಕದಲ್ಲಿ ಪ್ರತಿದಿನವೂ ಹೊಸ ಹೊಸ ತಿರುವುಗಳು ಸಿಗುತ್ತಲೇ ಇರುತ್ತವೆ. ವೀಕ್ಷಕರು ತಮಗೆ ಇಷ್ಟವಾದ ಪಾತ್ರಗಳ ಜೊತೆಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿರುತ್ತಾರೆ. ಸಂಜೆ ಆಯ್ತೆಂದರೆ ಸಾಕು, ಮನೆಯವರೆಲ್ಲ ಟಿವಿ ಮುಂದೆ ಕುಳಿತು ಅಚ್ಚುಮೆಚ್ಚಿನ ಧಾರಾವಾಹಿಯನ್ನು ನೋಡಲು ಸಜ್ಜಾಗುತ್ತಾರೆ. ಈ ಹೊತ್ತಿನಲ್ಲಿ ಒಂದು ಕತೆ ರೋಚಕ ಹಂತಕ್ಕೆ ತಲುಪಿದಾಗ ಸಿಗುವ ಮಜವೇ ಬೇರೆ. ಈಗ ಅಂತಹದ್ದೇ ಒಂದು ರೋಚಕ ಘಟ್ಟವನ್ನ ನಾವಿಂದು ನೋಡುತ್ತಿದ್ದೇವೆ. ಸದ್ಯ ಕನ್ನಡ ಕಿರುತೆರೆಯಲ್ಲಿ ಒಂದಿಲ್ಲೊಂದು ಹೊಸ ಪ್ರಯೋಗಗಳು ನಡೆಯುತ್ತಲೇ ಇವೆ. ಅದರಲ್ಲೂ ಜೀ ಕನ್ನಡ ವಾಹಿನಿಯ ಧಾರಾವಾಹಿಗಳಂತೂ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಸದಾ ಮುಂದೆ ಇರುತ್ತವೆ. ಈಗಿನ ಟ್ವಿಸ್ಟ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡುತ್ತಿದೆ. ಇನ್ನು ಧಾರಾವಾಹಿಯ ಕಥೆಯ ಓಟ ಈಗ ಕೇವಲ ಕೌಟುಂಬಿಕ ಜಗಳಕ್ಕೆ ಸೀಮಿತವಾಗಿ ಉಳಿದಿಲ್ಲ. ಇದು ಈಗ ಸೇಡು ಮತ್ತು ಸತ್ಯದ ಹುಡುಕಾಟದ ಹಾದಿಯತ್ತ ಹೊರಟಿದೆ. ಯಾರು ಸಜ್ಜನ, ಯಾರು ದುರ್ಜನ ಎಂಬ ಗೊಂದಲದಲ್ಲಿದ್ದ ವೀಕ್ಷಕರಿಗೆ ಈಗ ಸ್ಪಷ್ಟ ಉತ್ತರ ಸಿಗುವ ಕಾಲ ಹತ್ತಿರ ಬಂದಿದೆ. ಈ ಬದಲಾವಣೆಯು ಸೀರಿಯಲ್ನ TRP rating ಅನ್ನು ಕೂಡ ಹೆಚ್ಚಿಸುವುದು ಗ್ಯಾರಂಟಿ ಎನ್ನಲಾಗುತ್ತಿದೆ. ಇಷ್ಟು ದಿನ ಒಳ್ಳೆಯವನ ರೀತಿ ನಾಟಕ ಮಾಡುತ್ತಿದ್ದ ರಮೇಶನ ಅಸಲಿ ಬಣ್ಣ ಈಗ ಬಯಲಾಗಿದೆ. ಹೊರನೋಟಕ್ಕೆ ತುಂಬಾ ಒಳ್ಳೆಯವನಂತೆ ನಟಿಸುತ್ತಿದ್ದ ಈ ಪಾತ್ರದ ಹಿಂದೆ ಇಷ್ಟೊಂದು ಕರಾಳ ಮುಖ ಇತ್ತ ಎಂದು ನೋಡುಗರು ದಂಗಾಗಿದ್ದಾರೆ. ಪ್ರೀತಿ ಮತ್ತು ವಿಶ್ವಾಸದ ಹೆಸರಿನಲ್ಲಿ ರಮೇಶ ಮಾಡುತ್ತಿದ್ದ ಮೋಸಗಳು ಈಗ ಒಂದೊಂದಾಗಿ ಹೊರಬರುತ್ತಿವೆ. ನಂಬಿಕೆಗೆ ದ್ರೋಹ ಬಗೆಯುವವರು ಕೊನೆಗೆ ಹೇಗೆ ಸಿಕ್ಕಿ ಬೀಳುತ್ತಾರೆ ಎನ್ನುವುದಕ್ಕೆ ಈ ಘಟನೆಯೇ ಸಾಕ್ಷಿ. ರಮೇಶ ಹಾಕಿಕೊಂಡಿದ್ದ ಒಳ್ಳೆಯವನ ಮುಖವಾಡ ಈಗ ಪೀಸ್ ಪೀಸ್ ಆಗಿದೆ. ಈತನ ಕುತಂತ್ರಗಳು ಮನೆಯವರಿಗೆ ಮತ್ತು ವಿರೋಧಿಗಳಿಗೆ ಗೊತ್ತಾದ ಮೇಲೆ ಕತೆಯ ದಿಕ್ಕೇ ಬದಲಾಗಿದೆ. ರಮೇಶನ ಪತನ ಈಗ ಶುರುವಾಗಿದೆ ಎನ್ನುತ್ತಿದ್ದಾರೆ ಅಭಿಮಾನಿಗಳು. ಹಾಗೆ ಕರ್ಣನ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ. ಹೌದು, ಇತ್ತ ಕರ್ಣನ ಜೀವನದಲ್ಲಿ ಈಗ ಹೊಸ ಪರ್ವ ಶುರುವಾಗಿದೆ. ಸದಾ ಅನ್ಯಾಯದ ವಿರುದ್ಧ ಹೋರಾಡುವ ಕರ್ಣನಿಗೆ ಈಗ ಅಸಲಿ ಶತ್ರು ಯಾರು ಅನ್ನೋದು ಗೊತ್ತಾಗಿದೆ. ತನ್ನವರೇ ತನ್ನ ಬೆನ್ನಿಗೆ ಚೂರಿ ಹಾಕುತ್ತಿದ್ದಾರೆ ಎಂಬ ಸತ್ಯ ಕರ್ಣನಿಗೆ ಜೀರ್ಣಿಸಿಕೊಳ್ಳಲು ಕಷ್ಟವಾದರೂ ಈಗ ಅವನು ಎದ್ದು ನಿಂತಿದ್ದಾನೆ. ಇದು ಕೇವಲ ಬದಲಾವಣೆಯಲ್ಲ, ಕರ್ಣನ ರೌದ್ರಾವತಾರದ ಆರಂಭ. ಕರ್ಣನ ಹೊಸ ಅಧ್ಯಾಯವು ಹೆಚ್ಚು ಶಕ್ತಿಯುತವಾಗಿದೆ. ಈತನ ಪ್ರತಿ ನಡೆಯು ಈಗ ಲೆಕ್ಕಾಚಾರದಿಂದ ಕೂಡಿದೆ. ರಮೇಶ ಮಾಡಿದ ತಪ್ಪಿಗೆ ತಕ್ಕ ಪಾಠ ಕಲಿಸಲು ಕರ್ಣ ಈಗ ಹೊಸ ಪ್ಲಾನ್ಗಳನ್ನ ಮಾಡಿಕೊಂಡಿದ್ದಾನೆ. ಮುಂದಿನ ಸಂಚಿಕೆಗಳಲ್ಲಿ ಕರ್ಣ ಹೇಗೆ ಸೇಡು ತೀರಿಸಿಕೊಳ್ಳುತ್ತಾನೆ ಎಂಬುದು ಕುತೂಹಲ ಮೂಡಿಸಿದೆ. ಜೀ ಕನ್ನಡದ ಕರ್ಣ ಧಾರಾವಾಹಿಯು ಈಗ ಹೈ ವೋಲ್ಟೇಜ್ ಡ್ರಾಮಾಗೆ ಸಾಕ್ಷಿಯಾಗುತ್ತಿದೆ. ವೀಕ್ಷಕರು ಇಷ್ಟು ದಿನ ಯಾವುದನ್ನು ನಿರೀಕ್ಷೆ ಮಾಡುತ್ತಿದ್ದರೋ ಅದು ಈಗ ಸಂಭವಿಸಿದೆ. ರಮೇಶನ ಮೋಸದಾಟಕ್ಕೆ ಬ್ರೇಕ್ ಬಿದ್ದಿರುವುದು ಮತ್ತು ಕರ್ಣನ ಅಬ್ಬರ ಶುರುವಾಗಿರುವುದು ಸೀರಿಯಲ್ ಪ್ರಿಯರಿಗೆ ಖುಷಿ ಕೊಟ್ಟಿದೆ. ಹೌದು, ಜೀ ಕನ್ನಡದ ಕರ್ಣ ಧಾರಾವಾಹಿಯಲ್ಲಿ ಕರ್ಣ ಇಷ್ಟು ದಿನ ಸೈಲೆಂಟ್ ಆಗಿ ಇರುತ್ತಿದ್ದ. ತಂದೆ ಏನೇ ಹೇಳಿದರೂ ಅದನ್ನ ಸಹಿಸಿಕೊಳ್ಳುತ್ತಿದ್ದ.
ಆದರೆ ಈಗ ಎಲ್ಲವೂ ಬದಲಾಗಿ ಹೋಗಿದೆ ಎಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಕರ್ಣ ಈಗ ತಂದೆ ರಮೇಶ್ಗೆ ಟಾರ್ಚರ್ ಕೊಡುವ ನಿರ್ಧಾರಕ್ಕೆ ಬಂದಿದ್ದಾನೆ. ಈ ಟಾರ್ಚರ್ ನಿಂದ ತಂದೆ ಬೇಸತ್ತು ಹೋಗುವ ಎಲ್ಲಾ ಲಕ್ಷಣ ಇದೆ. ಕರ್ಣ ಇಷ್ಟು ದಿನ ತಂದೆಯನ್ನು ಅಪಾರವಾಗಿ ಗೌರವಿಸುತ್ತಿದ್ದ. ಈ ಗೌರವ ಅತಿಯಾಯಿತು. ತಂದೆಯನ್ನು ಸಾಕಷ್ಟು ಪ್ರೀತಿ ಮಾಡುತ್ತಿದ್ದ. ತಂದೆ ಏನೇ ಹೇಳಿದರೂ ಅದನ್ನು ಸಹಿಸಿಕೊಳ್ಳುತ್ತಿದ್ದ. ಇದನ್ನು ಕರ್ಣನ ತಂದೆ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡ. ಒಂದು ಮಾಸ್ಟರ್ ಪ್ಲಾನ್ ಕೂಡ ಮಾಡಿದ ಎಂದೇ ಹೇಳಬಹುದು. ರಮೇಶ ತಾನು ಬದಲಾದಂತೆ ತೋರಿಸಿಕೊಂಡ, ಒಳ್ಳೆಯವನ ರೀತಿ ವರ್ತಿಸಿದ. ತೇಜಸ್ ಹಾಗೂ ನಿತ್ಯಾಳ ಮದುವೆ ಸಂದರ್ಭದಲ್ಲಿ ತೇಜಸ್ನ ಅಪಹರಣ ಮಾಡಿಸಿದ. ಅಪಹರಣ ಮಾಡಿದ ಬಳಿಕ ಅನಿವಾರ್ಯವಾಗಿ ಕರ್ಣ ಹಾಗೂ ನಿತ್ಯ ಮದುವೆ ಮಾಡಿಸಿದ. ಕರ್ಣ ಹಾಗೂ ನಿಧಿ ಪ್ರೀತಿ ಮುರಿದು ಬೀಳುವಂತೆ ಮಾಡಿದ. ಈಗ ಎಲ್ಲವೂ ಬದಲಾಗುವ ಸಮಯ ಬಂದಿದೆ. ರಮೇಶ್ ತಾನು ಏನೇನು ಪ್ಲಾನ್ ಮಾಡಿದ್ದೆ ಅನ್ನೋದನ್ನ ಹೇಳಿಕೊಂಡಿದ್ದಾನೆ. ಆ ಸಮಯಕ್ಕೆ ಸರಿಯಾಗಿ ಕರ್ಣ ಅಲ್ಲಿಗೆ ಬಂದು ಕೇಳಿಸಿಕೊಂಡ. ಇದನ್ನು ಕೇಳಿ ಕರ್ಣ ದಂಡಂ ದಶಗುಣಂ ಎಂದು ಹೇಳಿದ್ದಾನೆ. ಇದರ ನಂತರ ಕರ್ಣನು ಸಂಪೂರ್ಣವಾಗಿ ಬದಲಾಗುವ ಸೂಚನೆ ಕೊಟ್ಟಿದ್ದಾನೆ. ಕರ್ಣನ ಏಟಿಗೆ ರಮೇಶ್ ತತ್ತರಿಸುವ ಸೂಚನೆ ಸಿಕ್ಕಿದೆ. ಇಡೀ ಮನೆಯವರಿಗೆ ಅಡುಗೆ ಮಾಡೋಣ ಎಂದು ಹೇಳಿ ಅಡುಗೆ ಮಾಡಿಸಿದ್ದಾನೆ. ಆ ಬಳಿಕ ರಮೇಶ್ ಬಳಿ ಪಾತ್ರೆ ತೊಳೆಯುವಂತೆ ಹೇಳಿದ್ದಾನೆ. ಇದೆಲ್ಲವನ್ನು ನೋಡಿ ರಮೇಶ್ ಕಂಗಾಲಾಗಿದ್ದಾನೆ. ಕರ್ಣ ಇಷ್ಟು ದಿನ ಸೈಲೆಂಟ್ ಆಗಿ ಇರುತ್ತಿದ್ದರು. ಆದರೆ ಈಗ ಎಲ್ಲವನ್ನೂ ಸಹಿಸಿಕೊಳ್ಳುವ ಸಮಯ ಅಲ್ಲವೇ ಅಲ್ಲ. ಈ ಬದಲಾವಣೆಯನ್ನು ವೀಕ್ಷಕರು ಸಾಕಷ್ಟು ಇಷ್ಟಪಡುತ್ತಾ ಇದ್ದಾರೆ. ಇದರಿಂದ ಟಿಆರ್ಪಿ ಏರುವ ಎಲ್ಲಾ ಲಕ್ಷಣ ಎದ್ದು ಕಾಣುತ್ತಿದೆ. ಇನ್ನು ಕರ್ಣ ಧಾರಾವಾಹಿಯ ಮೇಕಿಂಗ್ ಮತ್ತು ನಟನೆಯು ಕೂಡ ಅದ್ಭುತವಾಗಿ ಮೂಡಿ ಬರುತ್ತಿದೆ. ಸಂಭಾಷಣೆಗಳು ಸಖತ್ ಪವರ್ಫುಲ್ ಆಗಿವೆ. ಪ್ರತಿ ರಾತ್ರಿ 8 ಗಂಟೆಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಈ ಧಾರಾವಾಹಿಯನ್ನು ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಥೆಯಲ್ಲಿ ಇನ್ನೂ ದೊಡ್ಡ ತಿರುವುಗಳು ಎದುರಾಗಲಿವೆ. ನೋಡಿದ್ರಲ್ಲ ವೀಕ್ಷಕರೇ, ಕರ್ಣ ಧಾರಾವಾಹಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.